ಮೋದಿಜಿ, ವಿಕಸಿತ ಭಾರತ ಅಂದ್ರೇನು? ದೇಶದ ಸಂಸತ್ ಭವನದಲ್ಲಿ ಮಳೆ ನೀರು ಸೋರುವುದು ನಿಮ್ಮ ಪ್ರಕಾರ ವಿಕಸಿತವೇ? ಇನ್ನು ನಿಮ್ಮ ಅಮೃತ ಕಾಲ ಅಂದ್ರೇನು ಮೋದಿಜಿ? ಪಾರ್ಲಿಮೆಂಟ್ನಲ್ಲಿ ನೀರು ಸೋರಿದ್ರೆ ಅದು ಅಮೃತ ಕಾಲವೇ? ಮೋದಿಯವರ ಭಾರತದಲ್ಲಿ ಎಲ್ಲವೂ ಕುಸೀತಾ ಇದೆ, ಸೋರ್ತಾ ಇದೆ. ಸೇತುವೆಗಳು, ಏರ್ಪೋರ್ಟ್ಗಳು ಕುಸೀತಾ ಇದೆ, ರಸ್ತೆಗಳು ಬಿರುಕು ಬಿಡ್ತಾ ಇದೆ. ಹಾಗೆ ವಂದೇ ಭಾರತ್ ರೈಲು ಮತ್ತು ಅಯೋಧ್ಯೆಯ ರಾಮ ಮಂದಿರವೂ ಸೋರ್ತಾ ಇದೆ. ಅಷ್ಟೇ ಅಲ್ಲ, ಈಗ ನೋಡಿದ್ರೆ ಭಾರತದ ಸಂಸತ್ ಭವನ ಕೂಡ ಸೋರ್ತಾ ಇದೆ. ಹಾಗಂತ ಮಳೆಗೆ ಸೋರ್ತಾ ಇರೋದು ಬ್ರಿಟಿಷರ ಕಾಲದಲ್ಲಿ ಕಟ್ಟಿಸಿದ ಹಳೇ ಸಂಸತ್ ಭವನ ಅಂದ್ಕೊಳ್ಬೇಡಿ. ಸೋರ್ತಾ ಇರೋದು ಹಳೇ ಸಂಸತ್ ಭವನ ಅಲ್ಲ, ಹೊಸ ಸಂಸತ್ ಭವನ. 1,000 ಕೋಟಿ ರೂಪಾಯಿ ಖರ್ಚು ಮಾಡಿ ಮೋದಿಯವರು ಕಟ್ಟಿಸಿದ ಹೊಸ ಸಂಸತ್ ಭವನವೇ ಸೋರ್ತಾ ಇದೆ. ಹಳೆ ಸಂಸತ್ ಭವನದಲ್ಲಿ ಈಗಲೂ ಇಂತಹ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇತ್ತೀಚೆಗೆ ಉದ್ಘಾಟನೆಗೊಂಡಿರುವ ಭಾರತದ ನೂತನ ಸಂಸತ್ ಭವನದಲ್ಲಿ ಮಳೆ ನೀರು ಸೋರಿಕೆಯಾಗ್ತಾ ಇದೆ. ಸೋರ್ತಾ ಇರುವ ಮಳೆ ನೀರಿಗೆ ಒಂದು ಬಕೆಟ್ ಇಡಲಾಗಿದೆ. ಈ ಬಕೆಟ್ ಸರ್ಕಾರ ಈಗ ಸಂಸತ್ ಭವನಕ್ಕೂ ಬಕೆಟ್ ಇಡುವಂತಾಗಿದೆ. ನೂತನ ಸಂಸತ್ ಭವನದ ರಚನೆ, ನಿರ್ಮಾಣ, ಭದ್ರತೆ, ಬಾಳಿಕೆ ಬಗ್ಗೆ ಮೋದಿ ಪಡೆ ಮತ್ತು ಗೋಧಿ ಮೀಡಿಯಾಗಳು ಪುಂಖಾನುಪುಂಖವಾದ ಕಥೆಗಳನ್ನು ಹೇಳಿತ್ತು. ಆದರೆ ನೂತನ ಸಂಸತ್ ಭವನದ ಅಸಲಿಯತ್ತನ್ನ ದೆಹಲಿಯ ಮಳೆ ಬಟಾಬಯಲು ಮಾಡಿದೆ. ನೂತನ ಸಂಸತ್ ಭವನದ ಛಾವಣಿಯಲ್ಲಿ ಮಳೆ ನೀರು ಸೋರಿಕೆಯಾಗಿದೆ. ಸಂಸತ್ ಕಲಾಪ ನಡೆಯುವ ಹೊತ್ತಲ್ಲೇ ಇದು ಸಂಭವಿಸಿರುವುದರಿಂದ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಇಲ್ಲಾಂದ್ರೆ ಇದು ಹೊರಗಡೆ ಬರ್ತಾ ಇರಲಿಲ್ಲ. ವಿಪಕ್ಷದವರು ಮಳೆ ನೀರು ಸೋರಿಕೆಯಾಗುವುದನ್ನ, ಅದಕ್ಕೆ ಬಕೆಟ್ ಇಟ್ಟಿರುವುದನ್ನ ವಿಡಿಯೋ ಮಾಡಿ ಹಂಚಿಕೊಂಡಿದ್ದಾರೆ. ಆ ವಿಡಿಯೋ ವೈರಲ್ ಆಗಿದೆ. ಇದರಿಂದ ನೂತನ ಸಂಸತ್ ಭವನದ ಸ್ಥಿತಿಗತಿಯ ಬಗ್ಗೆ ಪ್ರಶ್ನೆಗಳು ಎದ್ದಿದೆ. ಅದ್ಯಾಕೋ ಗೊತ್ತಿಲ್ಲ, BJP ಸರ್ಕಾರದ ಅವಧಿಯಲ್ಲಿ ನಿರ್ಮಾಣಗೊಂಡ ಹಲವು ನಿರ್ಮಾಣಗಳು ಕುಸೀತಾ ಇರೋದು, ಸೋರಿಕೆ ಆಗ್ತಾ ಇರೋದು ನಡೀತಾನೇ ಇದೆ. ಅದು ವಂದೇ ಭಾರತ್ ರೈಲುಗಳಿರಲಿ, ರಾಮ ಮಂದಿರವಿರಲಿ, ಏರ್ಪೋರ್ಟ್ ಟರ್ಮಿನಲ್ಗಳಿರಲಿ, ಹೊಸ ರಸ್ತೆಗಳಿರಲಿ, ಹೀಗೆ ಹಲವು ನಿರ್ಮಾಣಗಳು ಕುಸೀತಾ ಇದೆ, ಸೋರಿಕೆಯಾಗ್ತಾ ಇದೆ. ಹೀಗಾಗಿ ಇವೆಲ್ಲ ಕಳಪೆ ಎಂಬ ಅನುಮಾನ ಬರ್ತಾ ಇದೆ. ಅಭಿವೃದ್ಧಿಯ ಹೆಸರಲ್ಲಿ ಲೂಟಿ ಮಾಡಿ ಕಳಪೆ ಕಾಮಗಾರಿ ನಡೆಸಿದ್ದಾರೆ ಎಂಬ ಆರೋಪಗಳಿವೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ನಿರ್ಮಾಣಗಳಿಂದ ಜನರಲ್ಲಿ ಪ್ರಾಣಭೀತಿಯೂ ಇದೆ. ಯಾವಾಗ ಎಲ್ಲಿ ಏನು ಕುಸಿದು ಬೀಳುತ್ತೋ ಎಂಬ ಭಯ, ಭೀತಿ, ಆತಂಕದಲ್ಲಿ ದೇಶದ ಜನರಿದ್ದಾರೆ. ಈಗ ನೋಡಿದ್ರೆ ಸಂಸತ್ ಭವನದಲ್ಲಿ ಸಂಸದರು ಸೇಫ್ ಅಲ್ಲ ಅನಿಸ್ತಾ ಇದೆ.
ಸಂಸತ್ ಭವನದ ಸೋರಿಕೆ ಬಗ್ಗೆ ಸ್ಪಷ್ಟನೆ ನೀಡಿರುವ ಲೋಕಸಭೆಯ ಕಾರ್ಯಾಲಯವು ಈ ಭವನದ ಲಾಬಿಯ ಮೇಲ್ಭಾಗದಲ್ಲಿರುವ ಗಾಜಿನ ಗುಮ್ಮಟ ಅಳವಡಿಸಲು ಬಳಸಲಾದ ಗಮ್ಮು ಬಿಟ್ಟಿದ್ರಿಂದ ಸಣ್ಣ ಸೋರಿಕೆಯಾಗಿದೆ ಎಂದು ಹೇಳಿದೆ. ಅದನ್ನ ಸರಿಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಇವರು ಒಂದು ಗಮ್ ಸರಿಯಾಗಿ ಅಂಟಿಸಲ್ಲ ಅಂದಮೇಲೆ ಈ ದೇಶವನ್ನ ಎಷ್ಟು ಸರಿಯಾಗಿ ನಡೆಸಬಹುದು ಅಲ್ವಾ?